ಮಲ್ಲೆ ಸುಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಹರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ.
ಹೆಂಗೆ ಚೆಕ್ ಮಾಡಿದ್ರು ಡಾಕ್ಟರ್.
ಅಷ್ಟು ಬರ ಕ್ಲಿಯರ್ ಇಲ್ವಾ ಇದ್ರ?
ಹಲೋ, ನಮಸ್ತೆ ಎಲ್ರಿಗೂ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ವೀಕೆಂಡ್ ವ್ಲಾಗ್ ಆಗಿರುತ್ತೆ. ಸೊ ಸಂಡೇ ಇರೋದ್ರಿಂದ ನಾನು ಕೂಡ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿರ್ತೀನಿ. ಇಡೀ ವಾರ ಬೇಗ ಎದ್ಬಿಟ್ಟು ಹಸ್ಬೆಂಡ್ ಆಫೀಸು, ಲಂಚ್ ಬಾಕ್ಸು, ಮಕ್ಕಳು ಸ್ಕೂಲು ಅಂತ ಹೇಳ್ಬಿಟ್ಟು ಇಡೀ ವಾರನೂ ತರಾತುರಿನಲ್ಲೇ ಗಡಿಬಿಡಿಯಾಗಿಯೇ ನಮ್ಮದು ದಿನಗಳು ಕಳೆದೋಗಿರುತ್ತೆ. ಸೊ ಇವತ್ತು ಸಂಡೇನಾದರೂ ಸ್ವಲ್ಪ ರೆಸ್ಟ್ ಮಾಡೋಣ, ಸ್ವಲ್ಪನಾದರೂ ಸ್ವಲ್ಪ ನೆಮ್ಮದಿಯಿಂದ ನಿದ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳಿಗ್ಗೆ ಲೇಟಾಗಿ ಎದ್ದಿದ್ದೀನಿ. ಹಾಗೆ ಎಲ್ಲರ ಮನೆಯಲ್ಲೂ ಇಂಡಿಯನ್ ಹೌಸ್ ವೈಫ್ ಮನೆಗಳಲ್ಲಿ ಎದ್ದ ತಕ್ಷಣವೇ ಹಾಲಿನ ಪ್ಯಾಕೆಟ್ನ ಕಟ್ ಮಾಡಿಬಿಟ್ಟು ಹಾಲನ್ನ ಹಾಕ್ಕೊಂಡು ಮೊದಲು ಹಾಲು ಕಾಯಿಸ್ಕೊಳ್ಳೋದು, ಟೀಗೆ ಇಟ್ಕೊಳ್ಳೋದು ಇದೇ ಇರುತ್ತೆ. ನಾನು ಕೂಡ ಅಷ್ಟೇ ಇವಾಗ ಟೀಗೆ ಇಟ್ಕೊತಾ ಇದ್ದೀನಿ. ಮೊದಲಿಗೆ ಸ್ಟವ್ನ ಆನ್ ಮಾಡೋದಕ್ಕೂ ಮುಂಚೆ ಎಲ್ಲರ ಮನೆಯಲ್ಲೂ ಸ್ಟವ್ನ ಪೂಜೆ ಮಾಡ್ಕೊಳ್ಳೋದು ವಾಡಿಕೆ ಇದೆ. ನಾನು ಕೂಡ ಅದನ್ನು ಪಾಲಿಸ್ಕೊಂಡು ಬರ್ತೀನಿ. ಸೊ ಇವಾಗ ನೆಕ್ಸ್ಟ್ ನಾನು ಒಂದು ಸೈಡಲ್ಲಿ ಟೀಗೆ ಇಟ್ಕೊತೀನಿ, ಹಾಗೆ ಒಂದು ಸೈಡಲ್ಲಿ ಹಾಲನ್ನ ಕಾಯ್ಸೋಕೆ ಇಟ್ಕೊತೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ಟೀನ ಕುಡಿಯೋ ಅಭ್ಯಾಸ ಏನಿಲ್ಲ, ಬಟ್ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ನೀರನ್ನ ಕುಡಿತೀನಿ. ಕೆಲವೊಂದು ಸಾರಿ ನೀರನ್ನ ಬಿಸಿ ಮಾಡ್ಕೊಂಡು ಕುಡಿತಾ ಇರ್ತೀನಿ, ಕೆಲವೊಂದು ಸಾರಿ ಹಂಗೆ ಕುಡಿತಾ ಇರ್ತೀನಿ. ಬಟ್ ಟೀನ ಮಾತ್ರ ಕುಡಿಯೋದು ಬೇಡ ಅನ್ಸಿದ್ರು ಕೂಡ ಟೀ ಕುಡಿಯೋ ಒಂದು ಹ್ಯಾಬಿಟ್ಟು ನನಗೆ ಹೋಗ್ತಾನೆ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಚೂರಾದರೂ ಟೀ ಕುಡ್ದಾಗಲೇ ನನಗೇನೋ ಒಂದು ರೀತಿ ಮೈಂಡ್ ಫ್ರೆಶ್ ಆಗಿರೋ ರೀತಿ ಆಗುತ್ತೆ. ಬಟ್ ಟೀ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋದು ಅಷ್ಟೊಂದು ಸಭ್ಯತೆಯೂ ಅಲ್ಲ. ಬಟ್ ನಾನು ಟ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಅವಾಯ್ಡ್ ಮಾಡಿಕೊಂಡು ಕಂಪ್ಲೀಟಾಗಿ ಟೀ ಕುಡಿಯೋದನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಬಿಡ್ತೀನಿ, ಟೀ ಕುಡಿಯೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ನಾನು ಕೂಡ. ಸೊ ಬಿಸಿ ನೀರನ್ನ ಕುಡಿತಾ ಇರ್ತೀನಿ, ಬಟ್ ಬಿಸಿ ನೀರು ಕುಡಿದಾದ್ಮೇಲೆ ನಾನು ಟೀ ಕುಡಿದು ಕುಡಿಯೋ ಅಭ್ಯಾಸ ಇದೆ. ಅದೊಂದು ಬ್ಯಾಡ್ ಹ್ಯಾಬಿಟ್ನ ನಾನು ಖಂಡಿತವಾಗ್ಲೂ ಬಿಡಲೇಬೇಕು. ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಟಿಫನ್ ಮಾತ್ರ ಇವಾಗ ರೆಡಿ ಮಾಡ್ಕೋತೀನಿ. ಮಧ್ಯಾಹ್ನ ಲಂಚ್ಗೆ ಮಧ್ಯಾಹ್ನ ಏನಾದರೂ ಲಂಚ್ಗೆ ಬೇರೆ ಮಾಡ್ಕೋತೀನಿ. ಇವಾಗ ಟಿಫನ್ ಮಾಡ್ಕೋಬೇಕು ಅಷ್ಟೇ. ಹಾಗೆ ಇವತ್ತು ನಾನು ಫ್ರೀ ಆಗಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣವೇ ಬೆಣ್ಣೆನ ತಕ್ಕೊಂಡ್ರೆ ಬೇಗ ಬೆಣ್ಣೆ ಬರುತ್ತೆ, ಹಾಗೆ ಫ್ರೆಶ್ ಆಗು ಬರುತ್ತೆ ಅಂತ ಹೇಳ್ಬಿಟ್ಟು ಬೆಣ್ಣೆನ ತೆಗಿತಾ ಇದ್ದೀನಿ. ಈ ರೀತಿ ಕಡ್ಗೋಲಿಂದನೇ ಬೆಣ್ಣೆನ ತೆಗೆದ್ರೆ ತುಂಬಾ ಚೆನ್ನಾಗಿ ಬೆಣ್ಣೆ ಬರುತ್ತೆ, ಹೆಲ್ದಿಯಾಗಿರೋ ಬೆಣ್ಣೆ ನಮಗೆ ಬರುತ್ತೆ. ನಾನು ನಿಮಗೆ ಒಂದು ಬೆಣ್ಣೆ ತೆಗೆಯೋದ್ರ ಬಗ್ಗೆ ಪ್ರೀವಿಯಸ್ ವೀಡಿಯೋನ ಮಾಡಿದ್ದೀನಿ, ಮಾಡಿ ಕೂಡ ಹಾಕಿದ್ದೀನಿ. ಕಡ್ಗೋಲಿಂದ ಯಾವ ರೀತಿ ಬೆಣ್ಣೆನ ತೆಗಿಬೇಕು, ನಾನು ಯಾವ ರೀತಿ ಬ ಕಡ್ಗೋಲಿಂದ ಬೆಣ್ಣೆನ ತೆಗಿತೀನಿ ಅನ್ನೋದನ್ನು ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ನೀವು ನೋಡಿಲ್ ನೋಡಿಲ್ದೇ ಇರೋರು ನೀವು ಒಂದ್ಸರಿ ಚೆಕ್ ಮಾಡ್ಕೊಂಡು ಬನ್ನಿ. ನಾನು ಯಾವಾಗಲೂ ಮಿಕ್ಸಿನಲ್ಲಿ ಬೆಣ್ಣೆನ ತೆಗ್ದಿಲ್ಲ. ಫಸ್ಟು ಆವಾಗಲೆಲ್ಲ ತೆಗಿತಾ ಇದ್ದೆ, ಈಗ ಒನ್ ಇಯರ್ ಬ್ಯಾಕ್ ತೆಗಿತಾ ಇದ್ದೆ. ಬಟ್ ಇವಾಗೇನು ಇಲ್ಲ, ಕಡ್ಗೋಲಿಂದಾನೇ ತೆಗಿತಾ ಇರ್ತೀನಿ. ಹೆಂಗೆ ಚೆಕ್ ಮಾಡಿದ್ರು ಡಾಕ್ಟರ್ ಮೇಡಮ?
ಇಲ್ಲಿ ಮಾಡ್ಲಿಲ್ಲ.
ಚುಚ್ಚಿ ಎಲ್ಲಿ ಮಾಡಿದ್ರೆ? ಚುಚ್ಚಿ ಮಾಡಿದ್ರ ನಿಂಗ?
ಚೆಕ್ ಹೆಂಗ್ ಮಾಡಿದ್ರಿ ನೀವ?
ಇವತ್ತು ಯಾಕೋ ಗೊತ್ತಿಲ್ಲ, ನನ್ನ ಗುಂಡ ನನಗೆ ಲೂಸ್ ಮೋಷನ್ ಬೆಳಗ್ಗೆ ಎದ್ದಿದ ತಕ್ಷಣವೇ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ.
ಚುಚ್ಚಿ ಕೊಟ್ರು. ಅಲ್ಲಿ ಚುಚ್ಚಿ ಕೊಟ್ರು ನಿಂಗ?
ನಿನ್ನೆ ಎಲ್ಲ ನೈಟ್ ಮಲಗಬೇಕಾದ್ರೆ ಹುಷಾರಾಗೇ ಇದ್ದ, ಆರಾಮಾಗಿ ಆಟ ಆಡ್ಕೊಂಡು ಮಲಗಿದ್ದಾನೆ.
ಮತ್ತ ಹೆಂಗ, ಎಲ್ಲಿ ಚೆಕ್ ಮಾಡಿದ್ರು ನಿಂಗ?
ಬಟ್ ಎದ್ದೇಳಬೇಕಾದ್ರೇ ಸ್ವಲ್ಪ ಲೂಸ್ ಮೋಷನ್ ಸ್ಟಾರ್ಟ್ ಆಗಿತ್ತು ಅವನಿಗೆ.
ಮೇಡಮ್ ಎಲ್ಲಿ ಚೆಕ್ ಮಾಡಿದ್ರು? ಏನ್ ಹೇಳಿದ್ರು ನಿಂಗ?
ನನಗಂತೂ ಎದ್ದ ತಕ್ಷಣ ಅವನ್ನ ನೋಡಿದಾಗ ಸ್ವಲ್ಪ ಭಯ ಆಯಿತು. ಯಾಕೆ ಅಂದರೆ ರೆಗ್ಯುಲರಾಗಿ ಅವನು ಏಳಬೇಕಾದ್ರೆ ಆಟ ಆಡ್ಕೊಂಡು ನಗಾಡ್ಕೊಂಡೆಲ್ಲ ಏಳೋನು. ಬಟ್ ಇವತ್ತು ಎದ್ದಾಗಿನಿಂದನೂ ತುಂಬಾ ಡಲ್ ಆಗಿದ್ದ. ಬಟ್ ನನಗಂತೂ ಅವನ್ನ ನೋಡಿದ ತಕ್ಷಣವೇ ಒಂದು ರೀತಿ ಏನೋ ಮೂಡ್ ಆಫ್ ಆದಂಗೆ ಆಗೋಯ್ತು. ಸೊ ಬೆಳಗ್ಗೆ ಎದ್ದಿದ ತಕ್ಷಣವೇ ಫ್ರೆಶ್ ಆಗಿಬಿಟ್ಟು ಮೊದಲು ಅವನಿಗೆ ಪಕ್ಕದಲ್ಲಿರೋ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಿ ಬಂದೆ. ಹೋಗಿ ಬಂದು ಹೋಗಿ ಬಂದಾಗ ಅವರು ಮೆಡಿಸನ್ ಎಲ್ಲನೂ ಕೊಟ್ಟರು. ಹಾಗೆ ಒಂದು ಓ ಆರ್ ಎಸ್ ಪ್ಯಾಕೆಟ್ನು ಕೂಡ ಕೊಟ್ಟಿದ್ದರು. ಅದನ್ನ ಸ್ವಲ್ಪ ಕಾಯಿಸಿ ಆರಿಸಿರೋ ನೀರಿನಲ್ಲಿ ಈ ರೀತಿ ಹಾಕಿ ಬಾಟಲ್ನಲ್ಲಿಟ್ಟು ಇಡೀ ದಿನ ಅದೇ ನೀರನ್ನ ಕುಡಿಸಿ ಅಂತ ಅವರು ಹೇಳಿದರು. ಸೊ ಹಂಗಾಗಿ ಅದನ್ನು ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಅವನಿಗೆ ಮೆಡಿಸನ್ ಎಲ್ಲನೂ ತಗೊಂಡು ಬಂದು ಮೊದಲಿಗೆ ಅವನಿಗೆಲ್ಲನೂ ಮೆಡಿಸನ್ನ ಹಾಕಿ ಮೊದಲು ಅವನ್ನೆಲ್ಲ ಕೆಲಸನೂ ಮುಗಿಸ್ಕೊಂಡು ನಾನು ಮತ್ತೆ ಮನೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಹಾಲಿನ ಪ್ಯಾಕೆಟ್ನ ತರಿಸ್ಕೋಬೇಕಾದ್ರೆ ಗುಂಡಣ್ಣನಿಗೂ ಕೂಡ ಒಂದು ಪ್ಲೇಟ್ ಇಡ್ಲಿನ ತರಿಸ್ಕೊಂಡಿದ್ದೆ. ಯಾಕೆಂದರೆ ಇವತ್ತು ಟಿಫನ್ಗೆ ನಾನು ವೆಜ್ ಬಿರಿಯಾನಿನ ಮಾಡ್ಕೋತಾ ಇದ್ದೆ. ಗುಂಡಣ್ಣನಿಗೆ ಅದು ಅಷ್ಟೊಂದು ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಪ್ಲೇಟ್ ಇಡ್ಲಿನ ಪಾರ್ಸೆಲ್ ತರಿಸಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಗಂಜಿ ಏನಾದರೂ ಮಾಡಿ ಕುಡಿಸ್ಬೇಕು, ಕುಡಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದರೂ ಕೂಡ ತುಂಬಾ ಭಯ ಆಗುತ್ತೆ, ಕೈಕಾಲೇ ಆಡೋದಿಲ್ಲ ಅವತ್ತು ಇಡೀ ದಿನವೂ. ಸೊ ನಾನಿಲ್ಲಿ ವೆಜ್ ಬಿರಿಯಾನಿನ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಈ ವಿಡಿಯೋದಲ್ಲಿ ವೆಜ್ ಬಿರಿಯಾನಿನ ಸಿಂಪಲ್ಲಾಗಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಬಳಸದೆ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ತೀನಿ, ನಾನು ಮನೇಲಿ ಮಾಡ್ಕೋತಾ ಇರ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಚೆನ್ನಾಗಿದೆ ವಿಡಿಯೋ. ಇವಾಗ ವಿಡ ವೆಜ್ ಬಿರಿಯಾನಿನ ಮಾಡೋದಕ್ಕೆ ನಾನಿಲ್ಲಿ ತುಪ್ಪನ ಬಳಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇಲ್ಲದೆ ಇದ್ದರೆ ಪರವಾಗಿಲ್ಲ, ನೀವು ಎಣ್ಣೆನೂ ಕೂಡ ಬಳಸ್ಕೋಬಹುದು. ನಾನಿಲ್ಲಿ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆ ಮತ್ತು ತುಪ್ಪ ಕಾಯೋವರೆಗೂ ವೇಟ್ ಮಾಡಿಬಿಟ್ಟು, ಎಣ್ಣೆ ಮತ್ತು ತುಪ್ಪ ಕಾದಾದಮೇಲೆ ಬಿಸಿ ಆದಮೇಲೆ ಅದಕ್ಕೆ ಚಕ್ಕೆ ಮತ್ತು ಲವಂಗ ಮತ್ತು ಕಾಳುಮೆಣಸು, ಆಮೇಲೆ ಕಲ್ಲು ಹೂವು ಮತ್ತು ಮರಾಠಿ ಮೊಗ್ಗು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ದಪ್ಪ ಏಲಕ್ಕಿನ ಅಂದರೆ ಬಿರಿಯಾನಿ ಏಲಕ್ಕಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಪಲಾವ್ ಎಲೆನೂ ಕೂಡ ನೀವು ಸೇರಿಸ್ಕೋಬೋದು. ನಾನು ಪಲಾವ್ ಎಲೆನ ಇಲ್ಲಿ ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕ್ಕೋಬೋದು. ಇದು ದಪ್ಪ ಏಲಕ್ಕಿನ ನಾನು ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಎಲ್ಲನೂ ಸೇರಿಸ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ನಾರ್ಮಲ್ ಏಲಕ್ಕಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಶೇಂಗಾ ಬೀಜ, ನೀವು ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಆಪ್ಷನಲ್ಲು ಶೇಂಗಾ ಬೀಜನ ಸೇರಿಸ್ಕೊಳ್ಳೇಬೇಕು ಅಂತ ಏನಿಲ್ಲ, ನೀವು ಬೇಕಿದ್ದರೆ ಗೋಡಂಬಿನೂ ಕೂಡ ಸೇರಿಸ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಸಾಸಿವೆ ಜೀರಿಗೆ ಎಲ್ಲ ಹಾಕೋಕೆ ಹೋಗಬೇಡಿ, ಜಾಸ್ತಿ ಕಪ್ಪಗಾಗೋಗ್ಬಿಡುತ್ತೆ. ಲಾಸ್ಟಲ್ಲಿ ಹಾಕಿ. ಅದಾದಮೇಲೆ ನಾನಿಲ್ಲಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ದೊಡ್ಡ ಸೈಜಿನ ಈರುಳ್ಳಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಕಲರು ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಕಲರು ಚೆನ್ನಾಗಿ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಉದ್ದುದ್ದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ದೊಡ್ಡ ಸೈಜಿನ ಟೊಮೆಟೊನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಪ್ರಮಾಣ ಜಾಸ್ತಿ ಇದ್ದರೆ ಈ ಬಿರಿಯಾನಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಅಷ್ಟೇ ಕಾದಿರುವಂಥ ಎಣ್ಣೆಯಲ್ಲಿ ಹಾಕೋಕೆ ಹೋಗ್ಬೇಡಿ, ಕಪ್ಪಗಾಗೋಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನನ್ನ ಹತ್ರ ಜಾಸ್ತಿ ಖಾರ ಇಲ್ಲದೆ ಇರೋದಿತ್ತು, ಸೊ ಹಾಗಾಗಿ ನಾನು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಸೌತೆಕಾಯಿ, ಅದಾದಮೇಲೆ ನೆಕ್ಸ್ಟು ಆಲೂಗಡ್ಡೆನ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ವೆಜಿಟೇಬಲ್ ಇದ್ರು ಇದ್ದರೆ ಅದನ್ನು ಕೂಡ ನೀವು ಸೇರಿಸ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಟರ್ಮರಿಕ್ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇಮ್ ಪಲಾವ್ ಮಾಡೋ ರೀತಿಯೇ ಇರುತ್ತೆ ಟ ಪ್ರೊಸೀಜರು. ನೀವೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಸಿಂಪಲ್ಲಾಗಿ ಮಾಡಿಕೊಂಡ್ರು ಕೂಡ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಆವಾಗಲೇ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಸೊ ಆ ಉಪ್ಪನ್ನ ಸೇರಿಸ್ಕೊಳ್ಳೋದ್ರಿಂದ ಎಲ್ಲ ವೆಜಿಟೇಬಲ್ಲು ಚೆನ್ನಾಗಿ ಫ್ರೈ ಆಗುತ್ತೆ, ಸಾಫ್ಟ್ ಆಗುತ್ತೆ. ಸೊ ಇವಾಗ ನಾನು ಎವರೆಸ್ಟ್ ಬಿರಿಯಾನಿ ಮಸಾಲಾನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎವರೆಸ್ಟ್ ಬಿರಿಯಾನಿ ಮಸಾಲಾನ ನಾನು ಲಾಸ್ಟಲ್ಲಿ ಎಲ್ಲ ವೆಜಿಟೇಬಲ್ಸು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಸಾಫ್ಟ್ ಆದ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಿ, ಸಾಫ್ಟ್ ಆದಮೇಲೆ ನಾವು ಬಿರಿಯಾನಿ ಮಸಾಲಾನ ಸೇರಿಸ್ಕೋಬೇಕಾಗತ್ತೆ. ಮರೀದೆ ಟರ್ಮರಿಕ್ ಪೌಡರ್ನು ಕೂಡ ಸೇರಿಸ್ಕೊಳ್ಳಿ. ಆವಾಗಲೇ ಕೂಡ ನಾನು ತೋರಿಸಿದ್ದೀನಿ ಟರ್ಮರಿಕ್ ಪೌಡರ್ನ ಸೇರಿಸ್ಕೊಳ್ಳೋದು. ಅದಾದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗೋಕ್ಬಿಟ್ಟು ಲಾಸ್ಟಲ್ಲಿ ನಾನು ಕಲ್ಲು ಹೂವನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಬಿರಿಯಾನಿ ಮಸಾಲೆ ಅಥವಾ ಯಾವುದೇ ಒಂದು ಮಸಾಲೆ ಪ್ಯಾಕೆಟ್ಗೆ ಈ ರೀತಿ ಒಂದು ರಬ್ಬರ್ ಬ್ಯಾಂಡನ್ನ ಹಾಕಿ ಇಟ್ಕೊಳ್ಳೋದ್ರಿಂದ ಬಿರಿ ಮಸಾಲೆ ಕೆಳಗಡೆ ಚೆಲ್ಲೋದು ಚೆಲ್ಲೋಗೋದಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಆವಾಗಲೇ ಒಂದು ಹತ್ತು ನಿಮಿಷಕ್ಕೂ ಮುಂಚೆ ಒಂದು ಅಕ್ಕಿನ ನೆನೆಸೋಕಿಟ್ಟಿದ್ದೆ. ನಿಮಗೆ ಪ್ರಮಾಣ ಕ್ವಾಂಟಿಟಿ ನೋಡಿಬಿಟ್ಟು ನೀವು ಕೂಡ ನೆನೆಸಿಡಿ. ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇರೋದು ಬಂದುಬಿಟ್ಟು ಅಕ್ಕಿನ ಅಕ್ಕಿಗೆ ನೀರಿನ ಅಳತೆನ ನಾನು ಹಳೆ ಕಾಲದಲ್ಲಿ ಅಜ್ಜ ಅಜ್ಜಿರೆಲ್ಲ ನೋ ಸಾರಿ ಅಜ್ಜಿ ಅಂದರು, ಅಜ್ಜ ಅಲ್ಲ ಅಜ್ಜಿ ಅಂದರು ನೋಡೋ ಸ್ಟೈಲ್ ಇದು. ಈ ರೀತಿ ಕೆ ಅಕ್ಕಿನಲ್ಲಿ ಕೆಳ ಕೈನ ಹಾಕ್ಬಿಟ್ಟು ಅದು ಒಂದು ಗೆರೆಗೆ ಬರೋವರೆಗೂ ನೀರಿದ್ದರೆ ಅದು ಕರೆಕ್ಟ್ ಅಳತೆ, ಒಂದು ಕರೆಕ್ಟ್ ಅಳತೆ ಅಂತ ಹೇಳ್ಬಿಟ್ಟು ಲೆಕ್ಕಾಚಾರ ಆವಾಗಿತ್ತು. ಬಟ್ ಇವಾಗ ನಾವು ಲೋಟದಲ್ಲಿ ಅಳತೆ ಮಾಡಿಬಿಟ್ಟು ಹಾಕ್ತೀವಿ. ಒಂದು ಲೋಟಕ್ಕೆ ಎರಡು ಲೋಟ ನೀರನ್ನ ಅಳತೆ ಎಲ್ರಿಗೂ ಗೊತ್ತಿರೋದು ಮಾಮೂಲಿ, ಆ ರೀತಿ ನೀವು ಹಾಕ್ಕೋಬೋದು. ಸೊ ಇವಾಗ ನಾನು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ ಮಸಾಲೆನಲ್ಲಿ. ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದಾದಮೇಲೆ ನೆಕ್ಸ್ಟ್ ನಾನು ನೆನೆಸಿರುವಂಥ ಅಕ್ಕಿ ನೀರನ್ನೇ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಅಕ್ಕಿನ ನೆನೆಸ್ಕೋಬೇಕಾದ್ರೆ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿದ್ದೆ. ಸೊ ಹಂಗಾಗಿ ಅದೇ ಅಕ್ಕಿನ ನಾನು ಅಳತೆ ಮಾಡಿ ಹಾಕಿದ್ದೆ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಡಬೇಕಾಗತ್ತೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದುಬಿಟ್ಟು ನಮ್ಮ ಕುಕ್ಕರು ಬೇಗ ಹಾಳಾಗೋದಕ್ಕೆ ನಾವು ಮಾಡೋ ಈ ಸಣ್ಣ ತಪ್ಪು ಕೂಡ ಕಾರಣ ಆಗುತ್ತೆ. ಏನಪ್ಪ ಅಂತ ಅಂದರೆ, ನಾವು ಸ್ಟವ್ ಮೇಲೆ ಕುಕ್ಕರ್ನ ಇಟ್ಟಾಗ, ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಟಾಗ ಆ ಸ್ಟವ್ದು ಶಾಖ ಬಂದುಬಿಟ್ಟು ಮೇಲ್ಗಡೆ ಲಿಡ್ಗೆ ಅದು ತಗಲುತ್ತೆ. ಶಾಖ ತಗಲಿದಾಗ ಲಿಡ್ದು ಬಂದುಬಿಟ್ಟು ಪ್ಲಾಸ್ಟಿಕ್ದು ಅದು ಲಿಡ್ ಇರುತ್ತೆ, ನಾವು ಕೈಲಿ ಹಿಡಿಯೋದು. ಸೊ ಅದು ಕರ್ಗೋಗಿ ನಮ್ಮ ಕುಕ್ಕರು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಸಣ್ಣ ತಪ್ಪನ್ನ ನಾವು ಸರಿಪಡಿಸ್ಕೊಂಡ್ರೆ ನಮ್ಮ ಕುಕ್ಕರು ಜಾಸ್ತಿ ದಿನ ಬರುತ್ತೆ ನಮಗೆ. ಸ್ವಲ್ಪ ಹೈ ಟು ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಇಟ್ಟಾಗ ನಾವು ನೋಡ್ಕೋಬೇಕು, ನಮ್ಗೆ ಗೊತ್ತಾಗುತ್ತೆ ಅದು ಶಾಖ ತಗಲೋದು ನಮ್ಗೆ ಗೊತ್ತಾಗುತ್ತೆ. ಅದನ್ನು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಮ್ಮ ಕುಕ್ಕರ್ನ ನಾವು ಚೆನ್ನಾಗಿ ಸ್ಟೌವ್ನ ಸಾರಿ ಸ್ಟೌವ್ನ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಕಡಿಮೆ ಇಟ್ಟಾಗ ಅದು ನಮ್ಮ ಕುಕ್ಕರು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಓಕೆ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಲಾಸ್ಟಲ್ಲಿ ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಕಸೂರಿ ಮೇಥಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೈಯಿಂದ ಕ್ರಷ್ ಮಾಡ್ಕೋಬೇಕು. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ, ವಾತಾವರಣ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಕಸೂರಿ ಮೇಥಿ ಸ್ವಲ್ಪ ಮೆತ್ತಗಾಗಿ ಹೋಗಿದೆ. ಸೊ ಇವಾಗ ಚೆನ್ನಾಗಿ ಒಂದು ಮಿಕ್ಸ್ನ ಕೊಟ್ಬಿಟ್ಟು ನಾವು ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಮಿಕ್ಸ್ ಕೊಡೋದ್ರಿಂದ ಎಲ್ಲ ಮಸಾಲೆನೂ ಕೂಡ ಅಕ್ಕಿನಲ್ಲಿ ಸೇರಿಕೊಳ್ಳುತ್ತೆ. ಸೊ ಹಂಗಾಗಿ ಮಿಕ್ಸ್ ಕೊಟ್ಟು ನಾವಿವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ವಿಸಲ್ನ ಕೂಗಿಸ್ಕೊತೀನಿ. ಮಕ್ಕಳು ಇರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನ ನಾನು ಸೇರಿಸ್ಕೊಂಡಿದ್ದೀನಿ. ಓಕೆ, ನೋಡಿ ಇವಾಗ ಬಿಸಿ ಬಿಸಿಯಾಗಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡಿರುವಂಥ ವೆಜ್ ಬಿರಿಯಾನಿ ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿ ಬರುತ್ತೆ. ನಾವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಹಾಕೋದು ಬೇಡ. ನಾವೆಲ್ಲ ಹೋಟೆಲ್ಗಳಲ್ಲಿ ಹೋಗಿ ಈ ಬಿರಿಯಾನಿನ ತಿಂತಾ ಇರ್ತೀವಿ, ಸಖತ್ ಟೇಸ್ಟಿಯಾಗಿರುತ್ತೆ. ಅದೇ ರುಚಿನೇ ಇಲ್ಲೂ ಕೂಡ ಬರುತ್ತೆ ನಾವು ಮಸಾಲೆನ ಯೂಸ್ ಮಾಡಿರೋದ್ರಿಂದ. ನೀವು ಹಾಗೆ ನೀವು ಇದಕ್ಕೆ ಸ್ವಲ್ಪ ಬಟಾಣಿ ಮತ್ತು ಸ್ವಲ್ಪ ಪನ್ನೀರನ್ನ ತುಪ್ಪದಲ್ಲಿ ಹುರಿದ್ಬಿಟ್ಟು ಸೇರಿಸ್ಕೊಂಡ್ರೆ ಅದು ಕೂಡ ಸಖತ್ ಟೇಸ್ಟ್ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳು ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ತುಂಬಾ ಇಷ್ಟಪಟ್ಟು ಈ ಬಿರಿಯಾನಿನ ತಿಂತಾರೆ. ಸೊ ಬಿರಿಯಾನಿ ಅಂತೂ ಸಖತ್ತಾಗಿ ಬರುತ್ತೆ. ತಿಂತಾ ಇದ್ದರೆ ಹಂಗೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ನಾನಿಲ್ಲಿ ಆವಾಗಲೇ ಗಂಡ ನನಗೆ ಇಡ್ಲಿನ ತಗೊಂಡು ಬಂದಿದ್ದೆ. ಅದರಲ್ಲಿ ಬಂದಿರುವಂಥ ಸಾಗು ಮತ್ತು ಚಟ್ನಿನ ತಗೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೆ. ಸೊ ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು ಬಿರಿಯಾನಿ, ಅವಳು ಕೂಡ ತುಂಬಾ ಇಷ್ಟಪಟ್ಟು ತಿಂದಳು. ಸೊ ಎಲ್ಲದೂ ಟಿಫನ್ ಎಲ್ಲ ಆಯಿತು. ನಾನಿವಾಗ ಇಡ್ಲಿ ರವೆನ ನೆನೆ ಹಾಕೋತಾ ಇದ್ದೀನಿ. ನಾಳೆ ಟಿಫನ್ಗೆ ಇಡ್ಲಿನ ಮಾಡ್ಕೋಬೇಕು ಅಂತ ಹೇಳಿ. ಇದು ಇಡ್ಲಿ ರವೆ ಬಂದುಬಿಟ್ಟು ನಾನು ಮೊನ್ನೆ ಡಿ ಮಾರ್ಟಲ್ಲಿ ತಂದಿರುವಂಥ ಇಡ್ಲಿ ರವೆ. ಇದು ಅಂತೂ ಸಖತ್ತಾಗಿರುತ್ತೆ. ಈ ಇದರಿಂದ ಇದನ್ನ ಈ ರವೆನ ಬಳಸ್ಬಿಟ್ಟು ನಾವು ಇಡ್ಲಿನ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಇಡ್ಲಿ ಬರುತ್ತೆ. ಬಟ್ ಇದನ್ನು ಮಾಡೋದು ಸ್ವಲ್ಪ ಪ್ರೊಸೀಜರ್ ಇದೆ. ಹಂಗೆ ನಾವು ಇಡ್ಲಿ ರವೆನ ನೆನೆ ಹಾಕ್ಬಿಟ್ಟು ಅದೇ ಇಡ್ಲಿ ರವೆಯಿಂದ ರವೆ ಇಡ್ಲಿನ ಮಾಡಿದ್ರೆ ಸ್ವಲ್ಪ ರವೆ ಇದು ಥಿಕ್ಕಾಗಿರುತ್ತೆ, ಅಂದರೆ ದಪ್ಪ ದಪ್ಪ ಆಗಿರುತ್ತೆ. ಸೊ ಹಂಗಾಗಿ ನಾನು ನಿಮಗೆ ಬೇಕು ಅಂದರೆ ಹೇಳ್ತೀನಿ. ಅದಾದಮೇಲೆ ನಾನಿಲ್ಲಿ ಅದೇ ಇಡ್ಲಿ ರವೆಗೆ ಸ್ವಲ್ಪ ಒಂದು ಸ್ವಲ್ಪ ಉದ್ದಿನ ಬೇಳೆನ ಸೇರಿಸ್ಕೊತಾ ಇದ್ದೀನಿ, ನೆನೆಸ್ಕೊತಾ ಇದ್ದೀನಿ. ಉದ್ದಿನ ಬೇಳೆಗೆ ಸ್ವಲ್ಪ ಸಾಬುದಾನಿನ ಮಿಕ್ಸ್ ಮಾಡಿಕೊಂಡ್ರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ಸಾಬುದಾನಿ ಮತ್ತು ಇಡ್ಲಿ ಉದ್ದಿನ ಬೇಳೆನ ಮಿಕ್ಸ್ ಮಾಡಿ ಒಂದರಲ್ಲೇ ನಾನು ನೆನೆ ಹಾಕೋತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಎರಡನ್ನೂ ಕೂಡ ನಾನು ಇವಾಗ ನೆನೆ ಹಾಕೋತೀನಿ. ಸ್ವಲ್ಪ ಇಡ್ಲಿ ರವೆನ ಚೆನ್ನಾಗಿ ಒಂದೆರಡರಿಂದ ಮೂರು ಸಾರಿ ವಾಶ್ ಮಾಡಿಬಿಟ್ಟು ಇಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಉದ್ದಿನ ಬೇಳೆನೂ ಕೂಡ ಪಕ್ಕದಲ್ಲಿ ಎರಡರಿಂದ ಮೂರು ಸಾರಿ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನು ಕೂಡ ನೆನೆಸಿ ಇಟ್ಕೋತಾ ಇದ್ದೀನಿ. ಈ ಇಡ್ಲಿ ರವೆಯಿಂದ ತಟ್ಟೆ ಇಡ್ಲಿ ಮಾಡಿದ್ರೆ ಅಂತೂ ಸಖತ್ತಾಗಿ ಬರುತ್ತೆ. ತಟ್ಟೆ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ, ಮಕ್ಳಿಗಂತೂ ತುಂಬಾ ಒಳ್ಳೆಯದು, ಮೆತ್ತ ಮೆತ್ತಗೆ. ಓಕೆ, ಇವಾಗ ನೆನೆ ಹಾಕಿದ್ದಾಯಿತು. ಹಾಗೆ ಇಲ್ಲಿ ಅಕ್ಕ ಗುಂಡಣ್ಣನಿಗೆ ಊಟ ಮಾಡಿಸ್ತಾಯಿದ್ರು. ನನಗೆ ಒಳಗಡ್ತಾ ಇದ್ದೆ, ಅಕ್ಕ ಬಂದಿದ್ದರು ಮನೆಗೆ. ಆ ಗುಂಡಣ್ಣನಿಗೆ ಅಕ್ಕನೇ ಊಟ ಮಾಡಿಸ್ತಾಯಿದ್ರು. ಅಕ್ಕ ಏನಾದರೂ ಮನೆಗೆ ಬಂದರೆ ನನ್ನ ಮಕ್ಕಳದ್ದು ಕೇರಿಂಗ್ನ ಅವಳೇ ನೋಡ್ಕೋತಾ ಇರ್ತಾಳೆ. ಒಂದು ರೀತಿ ಸೆಕೆಂಡ್ ತಾಯಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾನು ಅಕ್ಕ ಮನೆಗೆ ಬಂದರೆ ನನ್ನ ಮಕ್ಕಳದ್ದು ಸೊ ಕೇರಿಂಗ್ನ ಸ್ವಲ್ಪ ನಾನು ಫ್ರೀ ಆಗಿಬಿಡ್ತೀನಿ. ಅವ್ರಿಗೆ ಅವ್ರ ಅವ್ರನ್ನ ಕೇರ್ ಮಾಡೋದು, ಹಂಗೆ ಅವ್ರ ಜೊತೆಗೆ ಆಟ ಆಡೋದು, ಅದು ಸ್ವಲ್ಪ ಒಂದು ಕೆಲಸ ನನಗೆ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಅವಳು ನನ್ನ ಮಕ್ಕಳನ್ನ ಅಷ್ಟು ಹಚ್ಕೊತಾ ಇರ್ತಾಳೆ. ಅವ್ರ ಊಟ, ಅವ್ರ ಸ್ನಾನ, ಅವ್ರ ಪಾಠ, ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡೋದಾಗಿರ್ಬೋದು, ಅವಳಿಗೆ ಊಟ ಮಾಡಿಸೋದಾಗಿರ್ಬೋದು, ಅವ್ರ ಬಟ್ಟೆ ಹಾಕೋದಾಗಿರ್ಬೋದು, ಎಲ್ಲನೂ ಕೂಡ ನಮ್ಮ ಅಕ್ಕನೇ ಮಾಡ್ತಾಳೆ. ಹೋಗೋವರೆಗೂ, ನಮ್ಮ ಅಕ್ಕ ಹೋಗೋವರೆಗೂ ಕೂಡ ನನ್ನ ಮಕ್ಕಳಿಗೆ ನಾನು ಏನು ಮಾಡೋಕ್ಕೋಗೋದಿಲ್ಲ, ಅಷ್ಟು ಕೇರಿಂಗ್ ಆಗಿ ಅವಳು ನೋಡ್ಕೋತಾ ಇರ್ತಾಳೆ. ಹಾಗೆ ಹಿಂದಿನ ದಿನ ಮೊನ್ನೆ ನಿನ್ನೆ ಶನಿವಾರ ಸಾಯಂಕಾಲ ಶನಿವಾರ ಸಾಯಂಕಾಲ ನಮ್ಮ ಮನೆ ಹತ್ರ ಹಸು ಬಂದಿತ್ತು. ಸೊ ಅವತ್ತು ಹುಣ್ಣಿಮೆನೂ ಕೂಡ ಇತ್ತು. ಸೊ ಹಂಗಾಗಿ ಒಳ್ಳೆಯದಾಗ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾವು ಹಸುನ ಪೂಜೆ ಮಾಡಿದ್ವಿ. ಹಸುನ ಪೂಜೆ ಮಾಡೋ ಟೈಮ್ನಲ್ಲಿ ಹಸು ಸಗಣಿನೂ ಹಾಕ್ತು, ಹಾಗೆ ಗಂಜಲನೂ ಕೂಡ ಕೊಡ್ತು, ಅಂದರೆ ಗೋಮೂತ್ರನೂ ಕೂಡ ಹಾಕ್ತು. ಸೊ ಹಂಗಾಗಿ ಸ್ವಲ್ಪ ಗೋಮೂತ್ರನೂ ತಗೊಂಡೆ, ಮತ್ತು ಹಸುವಿನ ಸಗಣಿ ನನಗೆ ಸ್ವಲ್ಪ ಬೇಕಾಗಿತ್ತು. ಯಾಕೆ ಅಂದರೆ ಈ ರೀತಿ ಅದನ್ನು ಬೆರ್ನಿ ರೀತಿ ತಟ್ಬಿಟ್ಟು ಅದನ್ನು ಸ್ವಲ್ಪ ಒಣಗಿಸ್ಕೊಂಡು ನಾನು ಮನೇಲಿ ಧೂಪ ಎಲ್ಲ ಹಾಕಬೇಕಾದ್ರೆ ಅದನ್ನು ಸ್ಟವ್ ಮೇಲೆ ಇಟ್ಟು ಬೆಂಕಿನ ರೆಡಿ ಮಾಡಿಕೊಂಡು ಇದರಲ್ಲಿ ಧೂಪನ ಹಾಕೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು. ಮನೇಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ಮನೇಲಿರೋ ನೆಗೆಟಿವ್ ಥಾಟ್ಸ್ ಎಲ್ಲನೂ ರಿಮೂವ್ ಆಗುತ್ತೆ. ಹಾಗೆ ಮನೆಯಲ್ಲಿ ಯಾವುದೇ ರೀತಿ ಜಗಳ ಕದನ ಮತ್ತು ಮನೆ ಯಾವಾಗಲೂ ಪ್ರಶಾಂತವಾಗಿರುತ್ತೆ. ಆಕಳ ಸಗಣಿ ಮತ್ತು ಆಕಳ ಗೋಮೂತ್ರದಲ್ಲಿ ಅಷ್ಟೊಂದು ಪವರ್ಫುಲ್ ಪವರ್ ಐತೆ. ಸೊ ಹಂಗಾಗಿ ಇದನ್ನು ಸಿಕ್ಕಾಗ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ನಮಗೆಲ್ಲ ಇಲ್ಲಿ ಆಕಳ ಆಕಳನ್ನ ನೋಡೋದೇ ಹಸು ಅಂದರೆ ಹಸುನ ನೋಡೋದೇ ನಮಗೆ ಕಡಿಮೆ, ಇಲ್ಲಿ ಜಾಸ್ತಿ ಸಿಗೋದಿಲ್ಲ. ಸೊ ಹಂಗಾಗಿ ಆವತ್ತು ನಮ್ಮ ಮನೆ ಹತ್ರ ಬಂದಿತ್ತು, ನಮಗೂ ಕೂಡ ಖುಷಿ ಆಯಿತು. ನಾವು ಚೆನ್ನಾಗಿ ಖುಷಿಯಿಂದ ನಾವು ಹಸುನ ಪೂಜೆನೂ ಮಾಡಿದ್ವಿ. ಅದು ಕೂಡ ನಮಗೆ ವರ ಕೊಡ್ತು. ಈ ರೀತಿ ಹಸು ಗಂಜಲ ಮತ್ತು ಸಗಣಿನ ನಮ್ಗೆ ಕೊಟ್ಟಿದೆ ಅಂತ ಅಂದಮೇಲೆ ಅದು ನಮ್ಗೆ ಕೊಟ್ಟಿರೋ ವರ ಅಂತಲೇ ನಾವು ಭಾವಿಸ್ಬೇಕು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳು ವಾಸವಾಗಿದ್ದಾರೆ. ಮುಕ್ಕೋಟಿ ದೇವತೆಗಳ ನೆಲೆ ಗೋಮಾತೆಯಲ್ಲಿದೆ. ಸೊ ಹಂಗಾಗಿ ನಾವು ಗೋಮಾತೆನ ಪೂಜೆ ಮಾಡೋದ್ರಿಂದ, ಹಸುನ ನಾವು ಪೂಜೆ ಮಾಡೋದ್ರಿಂದ ನಮಗೆ ಮುಕ್ಕೋಟಿ ದೇವತೆಗಳನ್ನು ಪೂಜೆ ಮಾಡಿರುವಂಥ ಪುಣ್ಯ ನಮಗೆ ದೊರೆಯುತ್ತೆ. ಮುಕ್ಕೋಟಿ ದೇವತೆಗಳನ್ನು ಪೂಜೆ ಮಾಡಿರೋ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಯಾವಾಗಲೇ ಟೈಮ್ ಆಗಲಿ, ಎಷ್ಟು ಯಾವುದೇ ದಿನ ಆಗಲಿ, ಯಾವುದೇ ಗಳಿಗೆ ಆಗಲಿ, ನಿಮ್ಮನೆ ಮುಂದೆ ಏನಾದರೂ ಹಸು ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಮರೀದೆ ನೀವು ಪೂಜೆನ ಮಾಡಿ ಆ ಒಂದು ಪ್ರತಿಫಲನ ನೀವು ಕೂಡ ಪಡೀರಿ ಅಂತ ಹೇಳ್ತೀನಿ. ಅದೇ ರೀತಿ ನೀವು ಪೂಜೆ ಮಾಡೋ ಟೈಮ್ನಲ್ಲಿ ಹಸು ಏನಾದರೂ ಗಂಜಲ ಅಂದರೆ ಗೋಮೂತ್ರ ಏನಾದರೂ ಕೊಟ್ಟರೆ, ಅದೇ ರೀತಿ ಸಗಣಿ ಏನಾದರೂ ಹಾಕಿದ್ರೆ ಖಂಡಿತವಾಗ್ಲೂ ಅದನ್ನ ತೊಗೊಂಡು ಬಂದು ಮನೆಯಲ್ಲಿ ಇಡಿ. ಈ ರೀತಿ ನೀವು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ನಾವು ಗೋಮೂತ್ರನ ಪ್ರತಿಯೊಂದು ಮೂಲೆ ಮೂಲೆಗೂ ನಾವು ಗೋಮೂತ್ರನ ಗೋಮೂತ್ರನ ಸಿಂಪಡಿಸೋದ್ರಿಂದ ಗೋ ಮನೆಯಲ್ಲಿರುವಂಥ ವಾಸ್ತು ದೋಷನ ನಾವು ನಿವಾರಣೆ ಮಾಡ್ಬೋದು. ಹಾಗೆ ನಾವು ಪ್ರತಿದಿನ ನೆಲ ಒರೆಸೋ ನೀರಿನಲ್ಲಿ ಗೋಮೂತ್ರನ ಹಾಕಿದ್ರೆ ಮನೆಯಲ್ಲಿರುವಂಥ ನೆಲದಲ್ಲಿರುವಂಥ ಕ್ರಿಮಿಕೀಟಗಳನ್ನು ಕೂಡ ನಾವು ನಾಶ ಮಾಡ್ಬೋದು. ಅದೇ ಅದೇ ರೀತಿ ನಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅವರಿಗೆ ಡೈಲಿ ನಾವು ಗೋಮೂತ್ರನ ಕೊಡೋದ್ರಿಂದ ಬೇಗ ಕ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಸಾಕಷ್ಟು ಕಡೆ ಇದು ಸಾಬೀತು ಕೂಡ ಆಗಿದೆ. ಇವಾಗಲೂ ಕೂಡ ಗೋಮೂತ್ರದಲ್ಲಿ ಅಷ್ಟೊಂದು ಪವರ್ಫುಲ್ ಅಂಶ ಇದೆ ಅನ್ನೋದು ಸಾಬೀತಾಗಿದೆ. ಸೊ ಹಾಗಾಗಿ ಪ್ರತಿದಿನ ಗೋಮೂತ್ರ ಕುಡಿಯೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಸೊ ನಿಮ್ಮ ಇಷ್ಟ, ಅದು ಕುಡಿಬೋದು ಬಿಡ್ಬೋದು. ಆದರೆ ಈ ರೀತಿನಾದರೂ ನೀವು ಗೋಮೂತ್ರನ ಯೂಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಗೋಮೂತ್ರನ ಸಾಕಷ್ಟು ಒಳ್ಳೊಳ್ಳೆ ಸಿದ್ಧಿ ಕಾರ್ಯಗಳಿಗೆ ಯೂಸ್ ಮಾಡ್ತಾರೆ. ಗೋಮೂತ್ರ ಇಲ್ಲದೆ ಯಾವುದೇ ರೀತಿ ಅನುಷ್ಠಾನ ಕೂಡ ನಡೆಯೋದಿಲ್ಲ, ಯಾವುದೇ ರೀತಿ ಆ ದೇವರ ಪೂಜೆಗಳು ಕೂಡ ನಡೆಯೋದಿಲ್ಲ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಗೋಮೂತ್ರ ಮುಖ್ಯ ಪಾತ್ರನ ವಹಿಸುತ್ತೆ. ಓಕೆ, ಇವಾಗ ಎಲ್ಲನೂ ಕೂಡ ಪುಟ್ ಪುಟಾಣಿ ಆಗಿರೋ ಬೆರ್ನಿನ ನಾನು ತಟ್ಕೊಂಡಿದ್ದೀನಿ. ಇದೆಲ್ಲನೂ ಒಣಗಬೇಕಂದ್ರೆ ಒಂದು ಸುಮಾರು ಒಂದು ನಾಲ್ಕು ದಿನ ಆದರೂ ಬೇಕಾಗುತ್ತೆ. ಇವಾಗಂತೂ ಬಿಸಿಲು ಸಿಕ್ಕಾಪಟ್ಟೆ ಕಡಿಮೆ ಇದೆ, ಸೊ ಒಣಗೋದಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ. ಇದನ್ನು ಮೇಲ್ಗಡೆ ನಾನು ಇಡ್ತೀನಿ, ಇಟ್ಟು ಅದು ಒಣಗ್ಕೊಳ್ಳಿ. ಇಲ್ಲಿ ಓಕೆ, ಇದು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.